ಓಂ ಶಾಂತಿ. ದಿನಾಂಕ ಹತ್ತು ಒಂದು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆ ಮತ್ತು ಆಸ್ತಿ ನೆನಪಿದ್ದರೆ ಖುಷಿಯ ಪಾದರಸ ಏರಿರುತ್ತದೆ. ಇದು ಬಹಳ ಸಹಜವಾದ ಕ್ಷಣದ ವಿಚಾರವಾಗಿದೆ. ತಂದೆ ಮತ್ತು ಆಸ್ತಿ ನೆನಪಿದ್ದರೆ ಖುಷಿಯ ಪಾದರಸ ಏರಿರುತ್ತದೆ. ಇದು ಬಹಳ ಸಹಜವಾದ ಕ್ಷಣದ ವಿಚಾರವಾಗಿದೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಅನಂತ ಖುಷಿ ಇರುತ್ತದೆ? ಸದಾ ಖುಷಿಯ ಪಾದರಸ ಏರಿರಲು ಸಾಧನವೇನು? ಯಾವ ಮಕ್ಕಳಿಗೆ ಅನಂತ ಖುಷಿ ಇರುತ್ತದೆ? ಸದಾ ಖುಷಿಯ ಪಾದರಸ ಏರಿರಲು ಸಾಧನವೇನು? ಉತ್ತರ: ಯಾವ ಮಕ್ಕಳು ಅಶರೀರಿಯಾಗುವ ಅಭ್ಯಾಸ ಮಾಡುತ್ತಾರೆ, ತಂದೆ ಏನನ್ನು ತಿಳಿಸುತ್ತಾರೋ ಅದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಅನ್ಯರಿಗೂ ಮಾಡಿಸುತ್ತಾರೆ, ಅವರೇ ಅನಂತ ಖುಷಿಯಲ್ಲಿರಲು ಸಾಧ್ಯ. ಖುಷಿಯ ಪಾದರಸ ಸದಾ ಏರಿರಲು ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡುತ್ತೀರಿ. ಅನೇಕರ ಕಲ್ಯಾಣ ಮಾಡಿ. ನಾವೀಗ ಸುಖ ಮತ್ತು ಶಾಂತಿಯ ತುದಿಯಲ್ಲಿ ಹೋಗುತ್ತಿದ್ದೇವೆ ಎಂಬ ಸ್ಮೃತಿ ಸದಾ ಇರಲಿ, ಆಗ ಖುಷಿ ಇರುತ್ತದೆ. ಓಂ ಶಾಂತಿ. ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ ಎಂದು ಒಂದು ಕ್ಷಣದಲ್ಲಿ ಮಕ್ಕಳಿಂದ ಬರೆಸಿಕೊಳ್ಳಬೇಕು ಎಂಬುದು ಬಾಪ್ತಾದರವರ ವಿಚಾರವಾಗಿದೆ. ಇದನ್ನು ಬರೆಯುವುದರಲ್ಲೇನೂ ಸಮಯ ಬಿಡಿಸುವುದಿಲ್ಲ. ಪ್ರತಿಯೊಬ್ಬರೂ ಒಂದು ಕ್ಷಣದಲ್ಲಿ ಬರೆದು ಬಾಬಾ ಅವರಿಗೆ ತೋರಿಸಿ. ಎಲ್ಲರೂ ಬರೆದು ಬಾಪ್ದಾದ ಅವರಿಗೆ ತೋರಿಸಿದರು. ನಂತರ ಬಾಬಾ ಅವರು ಬರೆದರು. ಬಾಬಾ ಏನನ್ನು ಬರೆದಿದ್ದಾರೋ ಅದನ್ನು ಯಾರೂ ಬರೆದಿರಲಿಲ್ಲ. ತಂದೆ ಮತ್ತು ಆಸ್ತಿ ಎಂದು ಬಾಬಾ ಬರೆದರು. ಎಷ್ಟು ಸಹಜವಾಗಿದೆ. ಆಲಿಫ್ ಎಂದರೆ ಬಾಬಾ, ಬೆ ಅಂದರೆ ಚಕ್ರಾಧಿಪತ್ಯ. ಬಾಬಾ ಓದಿಸುತ್ತಾರೆ ಮತ್ತು ನೀವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರ. ಹಾಗೂ ಹೆಚ್ಚು ಬರೆಯುವ ಅವಶ್ಯಕತೆ ಇಲ್ಲ. ನೀವಂತೂ ಬರೆಯುವುದರಲ್ಲಿ ಎರಡು ನಿಮಿಷವನ್ನು ತೊಡಗಿಸಿದ್ದೀರ. ತಂದೆ ಆಸ್ತಿ ಕ್ಷಣದ ವಿಚಾರವಾಗಿದೆ. ಸನ್ಯಾಸಿಗಳು ಕೇವಲ ತಂದೆಯನ್ನು ನೆನಪು ಮಾಡುತ್ತಾರೆ. ನಿಮಗೆ ಚಕ್ರಾಧಿಪತ್ಯವೂ ನೆನಪಿದೆ. ನೆನಪಿನ ಅಭ್ಯಾಸವಾಗುತ್ತದೆ. ಬುದ್ಧಿಯಲ್ಲಿ ಕುಳಿತಾಗ ಖುಷಿಯ ಪಾದರಸ ಏರಿದಂತಿರುತ್ತದೆ. ಆಲಿಫ್ನ ಅರ್ಥ ಎಷ್ಟು ದೊಡ್ಡ ಹೈಯೆಸ್ಟ್ ತುದಿಯಾಗಿದೆ. ಅದಕ್ಕಿಂತ ಮೇಲೆ ಯಾವುದೇ ವಸ್ತು ಇರುವುದೇ ಇಲ್ಲ. ಇರುವ ಸ್ಥಾನವೂ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಕ್ಷಣದಲ್ಲಿ ಮುಕ್ತಿ ಜೀವನ್ಮುಕ್ತಿಯ ಅರ್ಥವನ್ನೂ ಸಹ ಯಾರೂ ತಿಳಿದುಕೊಂಡಿಲ್ಲ.
ಅದರದ್ದು ಸಹ ಖಂಡಿತ ಅರ್ಥವಿರಬೇಕು. ಮಗು ಜನ್ಮ ಪಡೆಯುತ್ತದೆ, ಆಗ ಇಷ್ಟು ಗಂಟೆ, ಇಷ್ಟು ನಿಮಿಷ, ಇಷ್ಟು ಕ್ಷಣವಾಯಿತು ಎಂದು ಬರೆಯುತ್ತಾರೆ. ಟಿಕ್ ಟಿಕ್ ನಡೆಯುತ್ತಿರುತ್ತದೆ. ಟಿಕ್ ಆಯಿತು, ತಂದೆ ಆಸ್ತಿ. ಕ್ಷಣವೂ ಇಡಿಸುವುದಿಲ್ಲ ಅಷ್ಟೆ. ಹೇಳುವ ಅವಶ್ಯಕತೆಯೂ ಇಲ್ಲ. ನೆನಪಂತೂ ಇದ್ದೇ ಇದೆ. ನೀವು ಮಕ್ಕಳದ್ದು ಎಷ್ಟು ಒಳ್ಳೆಯ ಸ್ಥಿತಿ ಇರಬೇಕು. ಆದರೆ ನೆನಪಿನಲ್ಲಿದ್ದಾಗ ಆ ರೀತಿ ಆಗುತ್ತದೆ. ಇಲ್ಲಿ ಕುಳಿತಿದ್ದೀರ ಎಂದಾಗ ತಂದೆ ಮತ್ತು ರಾಜ್ಯದ ನೆನಪಿರಬೇಕು. ಬುದ್ಧಿ ನೋಡುತ್ತದೆ, ಅದಕ್ಕೆ ದಿವ್ಯ ದೃಷ್ಟಿ ಎನ್ನಲಾಗುತ್ತದೆ. ಆತ್ಮವೂ ನೋಡುತ್ತದೆ. ತಂದೆಯನ್ನು ಆತ್ಮವೇ ನೆನಪು ಮಾಡುತ್ತಿರುತ್ತದೆ. ನೀವು ಸಹ ತಂದೆಯನ್ನು ನೆನಪು ಮಾಡಿದಾಗ ರಾಜ್ಯ ಒಟ್ಟಿಗೆ ನೆನಪಿಗೆ ಬರುತ್ತದೆ. ಎಷ್ಟು ತಡವಾಗುತ್ತದೆ. ಇಲ್ಲಿಯೂ ನೆನಪಿನಲ್ಲಿ ಕುಳಿತಾಗ ಬಹಳ ಗದ್ಗದಿತರಾಗುತ್ತೀರ. ಬಾಬಾ ಸಹ ಈ ಖುಷಿಯಲ್ಲಿ ಕುಳಿತಿದ್ದಾರೆ. ತಂದೆಗೆ ಇಲ್ಲಿಯ ಯಾವ ವಿಚಾರವೂ ನೆನಪೇ ಇಲ್ಲ. ಬಾಬಾ ಅಲ್ಲಿಯ ವಿಚಾರಗಳನ್ನು ನೆನಪು ಮಾಡುತ್ತಾರೆ. ಬಾಬಾ ಮತ್ತು ರಾಜ್ಯ ಬಾಗಿಲಿನಲ್ಲಿ ನಿಂತಿರುವಂತೆ. ನೀವು ಮಕ್ಕಳಿಗಾಗಿ ರಾಜ್ಯ ತೆಗೆದುಕೊಂಡು ಬಂದಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ನೀವು ಕೇವಲ ನೆನಪು ಮಾಡುವುದಿಲ್ಲ, ಆದ್ದರಿಂದ ಖುಷಿ ನಿಲ್ಲುವುದಿಲ್ಲ. ನೀವು ನಿಲ್ಲುತ್ತ ಕೂರುತ್ತ ತನ್ನನ್ನು ಆತ್ಮನೆಂದು ತಿಳಿಯಿರಿ ಮತ್ತು ತಂದೆಯಾದ ನನ್ನನ್ನು ಹಾಗೂ ಆಸ್ತಿಯನ್ನು ನೆನಪು ಮಾಡಿ. ನೀವು ಇರುವ ಸ್ಥಳ ಎಷ್ಟು ಶ್ರೇಷ್ಠ ಸ್ಥಾನವಾಗಿದೆ, ಜಗತ್ತಿಗೆಲ್ಲ ತಿಳಿದಿದೆ. ಮನುಷ್ಯರು ಮುಕ್ತಿಯಲ್ಲಿ ಹೋಗುವುದಕ್ಕಾಗಿ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಈಗ ಮುಕ್ತಿಧಾಮ ಎಲ್ಲಿದೆ? ಆತ್ಮವಂತೂ ರಾಕೆಟ್ ಆಗಿದೆ ಎಂದು ನೀವು ತಿಳಿದಿದ್ದೀರ. ಆ ಜನ ಚಂದ್ರನವರೆಗೂ ಹೋಗುತ್ತಾರೆ. ನಂತರ ಪೋಲಾರ್ ಇದೆ. ನೀವಂತೂ ಪೋಲಾರ್ಗಿಂತಲೂ ಬಹಳ ಎತ್ತರಕ್ಕೆ ಹೋಗುತ್ತೀರ. ಚಂದ್ರಮನಂತೂ ಈ ಜಗತ್ತಿನದ್ದಾಗಿದೆ. ಸೂರ್ಯ ಚಂದ್ರರಿಗಿಂತ ದೂರ, ಶಬ್ದಕ್ಕಿಂತಲೂ ದೂರ ಎನ್ನಲಾಗುತ್ತದೆ. ಈ ಶರೀರವನ್ನು ಬಿಟ್ಟು ಬಿಡಬೇಕು. ನೀವು ಸ್ವೀಟ್ ಸೈಲೆನ್ಸ್ ಹೋಮ್ನಿಂದ ಬರುತ್ತೀರ. ಬರಲು ಹೋಗಲು ಸಮಯ ಹಿಡಿಸುವುದಿಲ್ಲ. ನಮ್ಮ ಮನೆಯಾಗಿದೆ. ಇಲ್ಲಂತೂ ಎಲ್ಲಿಗೆ ಹೋದರೂ ಸಮಯ ಬಿಡಿಸುತ್ತದೆ. ಆತ್ಮ ಶರೀರವನ್ನು ಬಿಟ್ಟಾಗ ಕ್ಷಣದಲ್ಲಿ ಎಲ್ಲಿಂದ ಎಲ್ಲಿಗೆ ಹೊರಟು ಹೋಗುತ್ತದೆ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದರಲ್ಲಿ ಹೋಗಿ ಪ್ರವೇಶ ಮಾಡುತ್ತದೆ. ಅಂದ ಮೇಲೆ ತನ್ನನ್ನು ಆತ್ಮನೆಂದು ತಿಳಿಯಬೇಕು. ನೀವು ಬಹಳ ಎತ್ತರ ತುದಿಗೆ ಹೋಗುತ್ತೀರ. ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ. ಶಾಂತಿಯ ಹೈಯೆಸ್ಟ್ ಶಿಖರ ನಿರಾಕಾರಿ ಜಗತ್ತಾಗಿದೆ ಮತ್ತು ಸುಖದ್ದು ಸಹ ಹೈಯೆಸ್ಟ್ ಶಿಖರ ಸ್ವರ್ಗವಾಗಿದೆ.
ಅತ್ಯಂತ ಎತ್ತರಕ್ಕೆ ಶಿಖರವೆನ್ನಲಾಗುತ್ತದೆ. ನಿಮ್ಮ ಮನೆಯು ಎಷ್ಟು ಎತ್ತರದಲ್ಲಿದೆ. ಜಗತ್ತಿನವರು ಎಂದಿಗೂ ಈ ವಿಚಾರಗಳ ಬಗ್ಗೆ ಚಿಂತನೆ ಮಾಡುವುದಿಲ್ಲ. ಅವರಿಗೆ ಈ ವಿಚಾರಗಳನ್ನು ತಿಳಿಸುವವರು ಯಾರೂ ಇಲ್ಲ. ಅದಕ್ಕೆ ಶಾಂತಿಯ ಶಿಖರವೆಂದು ಹೇಳಲಾಗುತ್ತದೆ. ಮನುಷ್ಯರಂತೂ ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಹೇಳುತ್ತಿರುತ್ತಾರೆ. ಆದರೆ ಶಾಂತಿ ಎಲ್ಲಿದೆ ಎಂಬುದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣರು ಸುಖದ ಶಿಖರದಲ್ಲಿದ್ದಾರೆ. ಅಲ್ಲಿ ಯಾವುದೇ ಲೋಭ ದುರಾಸೆ ಇಲ್ಲ. ಅಲ್ಲಿಯ ಆಹಾರ ಪಾನೀಯ ಮಾತು ಬಹಳ ರಾಯಲ್ ಆಗಿರುತ್ತದೆ. ಹಾಗೂ ನಂತರ ಸುಖವು ಹೈಯೆಸ್ಟ್. ಅವರುಗಳ ಮಹಿಮೆ ಎಷ್ಟಿದೆ ನೋಡಿ. ಏಕೆಂದರೆ ಅವರುಗಳು ಬಹಳ ಶ್ರಮ ಪಟ್ಟಿದ್ದಾರೆ. ಇವರೊಬ್ಬರೇ ಅಲ್ಲ, ಇಡೀ ಮಾಲೆ ತಯಾರಾಗಿದೆ. ವಾಸ್ತವದಲ್ಲಿ ನವರತ್ನ ಎಂದು ಗಾಯನವಿದೆ. ಖಂಡಿತ ಅವರುಗಳು ಗುಪ್ತವಾಗಿ ಶ್ರಮ ಪಟ್ಟಿರಬೇಕು. ತಂದೆ ಮತ್ತು ಆಸ್ತಿಯ ನೆನಪಿರಲಿ, ಆಗಲೇ ವಿಕರ್ಮ ವಿನಾಶವಾಗುತ್ತದೆ. ಆದರೆ ಮಾಯೆ ನೆನಪು ಮಾಡಲು ಬಿಡುವುದಿಲ್ಲ. ಕೆಲವೊಮ್ಮೆ ಕಾಮ, ಕೆಲವೊಮ್ಮೆ ಕ್ರೋಧ ಬಹಳ ಬಿರುಗಾಳಿಗಳಲ್ಲಿ ತರುತ್ತದೆ. ತನ್ನ ನಾಡಿಯನ್ನು ನೋಡಿಕೊಳ್ಳಬೇಕು. ಮುಖ ನೋಡಿಕೋ ಎಂದು ನಾರದನಿಗೂ ಹೇಳಲಾಯಿತು. ಅಂದ ಮೇಲೆ ಆ ಸ್ಥಿತಿ ಈಗ ಇಲ್ಲ, ಮಾಡಿಕೊಳ್ಳಬೇಕು. ಬಾಬಾ ಗುರಿಯುದ್ದೇಶವನ್ನು ಖಂಡಿತ ತಿಳಿಸುತ್ತಾರೆ. ಒಳಗೆ ಪುರುಷಾರ್ಥ ಮಾಡುತ್ತೀರಿ, ಮುಂದೆ ಸಾಗತ್ತ ನಿಮ್ಮದು ಆ ಸ್ಥಿತಿಯಾಗುತ್ತದೆ. ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು. ಈಗ ಮರಳಿ ಹೋಗಬೇಕು. ನನ್ನನ್ನು ನೆನಪು ಮಾಡಿ ಎಂದು ಬಾಬಾ ಹೇಳಿದ್ದಾರೆ. ನೆನಪು ಮಾಡಲಿಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಭೋಗಿಸಬೇಕು. ಹಾಗೂ ನಂತರ ಪದವಿಯೂ ಕಡಿಮೆ. ಇದು ಬಹಳ ಸೂಕ್ಷ್ಮ ವಿಚಾರಗಳಾಗಿವೆ. ಆ ಜನರು ವಿಜ್ಞಾನದಲ್ಲಿ ಎಷ್ಟು ಆಳವಾಗಿ ಹೋಗುತ್ತಾರೆ, ಏನೇನನ್ನು ಮಾಡುತ್ತಿರುತ್ತಾರೆ. ಆ ಸಂಸ್ಕಾರವೂ ಬೇಕಲ್ಲವೇ? ಯಾವುದರಿಂದ ನಂತರ ಅಲ್ಲಿಯೂ ಹೋಗಿ ಈ ವಸ್ತುಗಳನ್ನು ಮಾಡುತ್ತಾರೆ. ಕೇವಲ ಈ ಜಗತ್ತು ಬದಲಾಗಬೇಕು. ಇಲ್ಲಿಯ ಸಂಸ್ಕಾರಕ್ಕನುಸಾರವಾಗಿಯೇ ಹೋಗಿ ಜನ್ಮ ತೆಗೆದುಕೊಳ್ಳುತ್ತಾರೆ. ಹೇಗೆ ಯುದ್ಧದವರ ಬುದ್ಧಿಯಲ್ಲಿ ಯುದ್ಧದ ಸಂಸ್ಕಾರವಿರುತ್ತದೆ. ಆದ್ದರಿಂದ ಆ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಯುದ್ಧ ಮಾಡುವ ಹೊರತು ಇರಲು ಸಾಧ್ಯವಿಲ್ಲ. ಆಫೀಸರ್ನ ಬಳಿ ಕ್ಯೂ ನಿಂತಿರುತ್ತದೆ. ಭರ್ತಿ ಮಾಡಿಕೊಳ್ಳುವ ಸಮಯದಲ್ಲಿ ಪರಿಶೀಲನೆ ಮಾಡುತ್ತಾರೆ, ಯಾವುದೇ ಕಾಯಿಲೆಯಂತೂ ಇಲ್ಲವೇ ಎಂದು, ಕಣ್ಣು ಕಿವಿ ಇತ್ಯಾದಿ ಎಲ್ಲವೂ ಸರಿ ಇದೆಯೇ ಎಂದು. ಯುದ್ಧದಲ್ಲಂತೂ ಎಲ್ಲ ಸರಿಯಾಗಿರಬೇಕು. ಯಾರ್ಯಾರು ವಿಜಯ ಮಾಲೆಯ ಮಣಿ ಆಗುತ್ತಾರೆ ಎಂಬುದನ್ನು ಇಲ್ಲಿಯೂ ನೋಡಲಾಗುತ್ತದೆ. ನೀವು ಪುರುಷಾರ್ಥ ಮಾಡಿ ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕು.
ಆತ್ಮ ಅಶರೀರಿಯಾಗಿ ಬಂದಿದೆ, ಅಶರೀರಿಯಾಗಿ ಹೋಗಬೇಕು. ಅಲ್ಲಿ ಶರೀರದ ಯಾವುದೇ ಸಂಬಂಧವಿಲ್ಲ. ಈಗ ಶರೀರಿಯಾಗಬೇಕು. ಆತ್ಮಗಳು ಅಲ್ಲಿಂದ ಬರುತ್ತಾರೆ, ಬಂದು ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ. ಸಾಕಷ್ಟು ಆತ್ಮಗಳು ಬರುತ್ತಿರುತ್ತಾರೆ. ಎಲ್ಲರಿಗೂ ತನ್ನ ತನ್ನ ಪಾತ್ರ ಸಿಕ್ಕಿದೆ. ಯಾವ ಹೊಸ ಪವಿತ್ರ ಆತ್ಮಗಳು ಬರುತ್ತಾರೆಯೋ ಅವರಿಗೆ ಖಂಡಿತ ಮೊದಲು ಸುಖ ಸಿಗಬೇಕು. ಆದ್ದರಿಂದ ಅವರ ಮಹಿಮೆ ನಡೆಯುತ್ತದೆ. ದೊಡ್ಡ ವೃಕ್ಷವಾಗಿದೆ ಅಲ್ಲವೇ? ಎಷ್ಟು ಪ್ರಸಿದ್ಧ ದೊಡ್ಡ ವ್ಯಕ್ತಿಗಳಿದ್ದಾರೆ. ತನ್ನ ತನ್ನ ತಾಕತ್ತಿಗನುಸಾರವಾಗಿ ಬಹಳ ಸುಖದಲ್ಲಿರುತ್ತಾರೆ. ಅಂದ ಮೇಲೆ ಈಗ ಮಕ್ಕಳು ಶ್ರಮ ಪಡಬೇಕು. ಕರ್ಮಾತೀತ ಸ್ಥಿತಿಯಲ್ಲಿ ಪವಿತ್ರರಾಗಿ ಹೋಗಬೇಕು. ಯಾರಿಗೂ ದುಃಖವನ್ನಂತೂ ಕೊಡುವುದಿಲ್ಲವೇ ಎಂದು ತನ್ನ ನಡವಳಿಕೆಯನ್ನು ನೋಡಿಕೊಳ್ಳಬೇಕು. ತಂದೆ ಎಷ್ಟೋ ಮಧುರವಾಗಿದ್ದಾರೆ, ಅತ್ಯಂತ ಪ್ರಿಯ ಅಲ್ಲವೇ? ಅಂದ ಮೇಲೆ ಮಕ್ಕಳು ಸಹ ಆಗಬೇಕು. ತಂದೆ ಇಲ್ಲಿದ್ದಾರೆ ಎಂಬುದನ್ನಂತೂ ನೀವು ಮಕ್ಕಳು ತಿಳಿದಿದ್ದೀರ. ತಂದೆ ಇಲ್ಲಿ ಸ್ಥಾಪನೆ ಮಾಡುತ್ತಿದ್ದಾರೆ ಎಂಬುದು ಮನುಷ್ಯರಿಗೆಲ್ಲಿ ತಿಳಿದಿದೆ. ಮತ್ತು ಸಹ ಜನ್ಮ ಜನ್ಮಾಂತರ ಅವರನ್ನು ನೆನಪು ಮಾಡುತ್ತಿರುತ್ತಾರೆ. ಶಿವನ ಮಂದಿರಕ್ಕೆ ಹೋಗಿ ಎಷ್ಟೊಂದು ಪೂಜೆ ಮಾಡುತ್ತಾರೆ. ಎಷ್ಟು ಎತ್ತರದ ಬೆಟ್ಟದಲ್ಲಿ ಬದ್ರಿನಾಥ್ ಇತ್ಯಾದಿಯ ಮಂದಿರಕ್ಕೆ ಹೋಗುತ್ತಾರೆ. ಎಷ್ಟು ಮೇಳ ನಡೆಯುತ್ತದೆ. ಏಕೆಂದರೆ ಬಹಳ ಮಧುರವಾಗಿದ್ದಾರೆ ಅಲ್ಲವೇ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಗಾಯನವೂ ಮಾಡುತ್ತಾರೆ. ಬುದ್ಧಿಯಲ್ಲಿ ನಿರಾಕಾರನೇ ನೆನಪಿಗೆ ಬರುತ್ತಾರೆ. ನಿರಾಕಾರನಂತೂ ಆಗಿಯೇ ಇದ್ದಾರೆ. ನಂತರ ಬ್ರಹ್ಮ ವಿಷ್ಣು ಶಂಕರರಿದ್ದಾರೆ. ಅವರಿಗೆ ಭಗವಂತ ಎನ್ನುವುದಿಲ್ಲ. ನಾವೇ ಸತೋ ಪ್ರಧಾನ ದೇವತೆ ಆಗಿದ್ದೆವು. ಆಗ ನಾವು ವಿಶ್ವದ ಮಾಲೀಕರಾಗಿದ್ದೆವು. ಆಗ ಇಷ್ಟೊಂದು ಮನುಷ್ಯರು ಇರಲೇ ಇಲ್ಲ ಎಂಬುದನ್ನು ನೀವು ಮಕ್ಕಳು ಈಗ ತಿಳಿದಿದ್ದೀರ. ಕೇವಲ ಭಾರತದಲ್ಲಿಯೇ ಇವರ ರಾಜ್ಯವಿರುತ್ತದೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಇದನ್ನೆಲ್ಲ ನೀವು ನೋಡುತ್ತಿರುತ್ತೀರ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಇಲ್ಲಿ ನಿಮಗೆ ಪರ್ವತ ಇತ್ಯಾದಿಯ ಮೇಲೆ ಹೋಗುವ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ಆಕ್ಸಿಡೆಂಟ್ ಇತ್ಯಾದಿ ಆಗುವುದಿಲ್ಲ. ಅದು ವಿಶ್ವದ ಅದ್ಭುತ ಸ್ವರ್ಗವೇ ಆಗಿದೆ. ಯಾವಾಗ ಆ ಸ್ವರ್ಗದ ಅದ್ಭುತವಿರುವುದಿಲ್ಲವೋ ಆಗ ಮಾಯೆಯ ಅದ್ಭುತಗಳು ಆಗುತ್ತವೆ. ಈ ವಿಚಾರಗಳನ್ನು ಜಗತ್ತಿನವರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಈಗ ನೀವು ಸ್ವರ್ಗಕ್ಕೆ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರ. ಅದು ಸುಖದ ಶಿಖರವಾಗಿದೆ. ಇದು ದುಃಖದ ಶಿಖರ.
ಯುದ್ಧದಲ್ಲಿ ಎಷ್ಟು ಮನುಷ್ಯರು ಪ್ರತಿನಿತ್ಯ ಸಾಯುತ್ತಾರೆ. ನಂತರ ಜನ್ಮವೂ ಆಗುತ್ತದೆ. ಈಶ್ವರನ ಅಂತ್ಯವನ್ನು ಹುಡುಕಲು ಸಾಧ್ಯವಿಲ್ಲ ಎಂದು ಗಾಯನ ಮಾಡಲಾಗುತ್ತದೆ. ಈಗ ಈಶ್ವರ ಅಂತೂ ಬಿಂದುವಾಗಿದ್ದಾರೆ. ಅವರ ಅಂತ್ಯವನ್ನೇನು ಹುಡುಕುತ್ತಾರೆ? ಈ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಯಾರೂ ತಿಳಿದಿಲ್ಲ ಎಂದು ತಂದೆ ಹೇಳುತ್ತಾರೆ. ಸಾಧು ಸಂತರ್ಯಾರೂ ರಚಯಿತ ಮತ್ತು ರಚನೆಯ ಅಂತ್ಯವನ್ನು ಹುಡುಕಲು ಸಾಧ್ಯವಿಲ್ಲ. ನಿಮಗೆ ತಂದೆ ಓದಿಸುತ್ತಾರೆ. ಇದಕ್ಕೆ ವಿದ್ಯೆ ಎನ್ನಲಾಗುತ್ತದೆ. ಸೃಷ್ಟಿಚಕ್ರದ ರಹಸ್ಯವನ್ನು ನೀವು ಮಕ್ಕಳೇ ತಿಳಿದುಕೊಳ್ಳುತ್ತಾ ಹೋಗುತ್ತಿದ್ದೀರ. ನಾವು ತಿಳಿದಿಲ್ಲ ಎಂದು ಅವರಂತೂ ಹೇಳುತ್ತಾರೆ, ಅಥವಾ ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಇಲ್ಲಿ ನೀವು ಏನೆಲ್ಲವನ್ನೂ ನೋಡುತ್ತಿದ್ದೀರೋ ಇದ್ಯಾವುದೂ ಅಲ್ಲಿ ಇರುವುದಿಲ್ಲ ಎಂದು ಈಗ ತಂದೆ ತಿಳಿಸಿದ್ದಾರೆ. ಸ್ವರ್ಗ ಸುಖದ ಶಿಖರವಾಗಿದೆ. ಇಲ್ಲಿ ದುಃಖವೇ ದುಃಖವಿದೆ. ಇದ್ದಕ್ಕಿದ್ದಂತೆ ಮೃತ್ಯು ಯಾವ ರೀತಿ ಬರುತ್ತದೆ ಎಂದರೆ ಎಲ್ಲ ಸಮಾಪ್ತಿಯಾಗುತ್ತದೆ. ಮೃತ್ಯುವನ್ನು ನೋಡುವುದು ಚಿಕ್ಕಮ್ಮನ ಮನೆಯಷ್ಟು ಸುಲಭವಲ್ಲ. ಇದಕ್ಕೆ ದುಃಖದ ಶಿಖರ ಎನ್ನಲಾಗುತ್ತದೆ. ಅದು ಸುಖದ ಶಿಖರ ಅಷ್ಟೇ, ಮೂರನೆಯ ಯಾವ ಶಬ್ದವೂ ಇಲ್ಲ. ನಿಮ್ಮಲ್ಲಿಯೂ ಅನೇಕರು ಕೇಳಿಸಿಕೊಳ್ಳುತ್ತಾರೆ, ಆದರೆ ಧಾರಣೆ ಆಗುವುದಿಲ್ಲ. ಬುದ್ಧಿ ಸುವರ್ಣಯುಗದ್ದಾದಾಗ ಧಾರಣೆಯಾಗುತ್ತದೆ. ಧಾರಣೆ ಆಗುವುದಿಲ್ಲ ಎಂದರೆ ಖುಷಿಯೂ ಇರುವುದಿಲ್ಲ. ಪೂರ್ಣ ಶ್ರೇಷ್ಠ ವಿದ್ಯೆಯುಳ್ಳವರೂ ಇದ್ದಾರೆ, ಹಾಗೆಯೇ ಕನಿಷ್ಠರೂ ಇದ್ದಾರೆ. ವಿದ್ಯೆಯಲ್ಲಿ ಅಂತರವಂತೂ ಇದೆಯಲ್ಲವೇ? ಅವರುಗಳಿಗೆ ಎಷ್ಟೇ ಪಾರಲೌಕಿಕ ತಂದೆ ತಿಳಿಸಿದರೂ ಎಂದಿಗೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನೆನಪಿನ ಹೊರತಾಗಿ ನೀವು ಎಂದೂ ಪವಿತ್ರರಾಗಲು ಸಾಧ್ಯವಿಲ್ಲ. ತಂದೆಯೇ ಅಯಸ್ಕಾಂತವಾಗಿದ್ದಾರೆ. ಅವರು ಪೂರ್ಣ ಶ್ರೇಷ್ಠ ಶಕ್ತಿ ಉಳ್ಳವರಾಗಿದ್ದಾರೆ. ಅವರ ಮೇಲೆ ಎಂದಿಗೂ ತುಕ್ಕು ಹಿಡಿಯಲು ಸಾಧ್ಯವಿಲ್ಲ. ಉಳಿದೆಲ್ಲರ ಮೇಲೂ ತುಕ್ಕು ಏರಿದೆ. ಅದನ್ನು ಇಳಿಸಿ ನಂತರ ಸತೋಪ್ರಧಾನರಾಗಬೇಕು. ನನ್ನೊಬ್ಬನನ್ನು ನೆನಪು ಮಾಡಿ ಮತ್ಯಾರಲ್ಲಿಯೂ ಮಮತ್ವವಿರಬಾರದು ಎಂದು ತಂದೆ ಹೇಳುತ್ತಾರೆ. ಶ್ರೀಮಂತರಿಗಂತೂ ಇಡೀ ದಿನ ಹಣ ಆಸ್ತಿಯೇ ಮುಂದೆ ಬರುತ್ತಿರುತ್ತದೆ. ಬಡವರಿಗಂತೂ ಏನೂ ಇರುವುದಿಲ್ಲ. ಆದರೆ ಬಡವರು ಸಹ ಸ್ವಲ್ಪ ತಿಳುವಳಿಕೆಯುಳ್ಳವರಾಗಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯ. ನೆನಪಿನ ಹೊರತಾಗಿ ಕಚಡ ಹೇಗೆ ಹೋಗುತ್ತದೆ? ನಾವು ಹೇಗೆ ಪವಿತ್ರರಾಗಬೇಕು? ಶ್ರೇಷ್ಠವಾದ ಶಿಖರದ ಮೇಲೆ ಹೋಗಲು ನೀವು ಇಲ್ಲಿ ಬಂದಿದ್ದೀರ. ತಂದೆಯ ಶಿಕ್ಷಣದಂತೆ ನಡೆಯುವುದರಿಂದ ನಾವು ಶ್ರೇಷ್ಠ ಸುಖದ ಶಿಖರಕ್ಕೆ ಹೋಗುತ್ತೇವೆ ಎಂದು ತಿಳಿದಿದ್ದೀರ.
ಇದರಲ್ಲಿ ಶ್ರಮವಿದೆ. ಶಿಖರದ ಮೇಲೆ ಕರೆದೊಯ್ಯಲು ತಂದೆ ಬರುತ್ತಾರೆ. ಅಂದ ಮೇಲೆ ಶ್ರೀಮತದಂತೆ ನಡೆಯಬೇಕು. ಮೊದಲ ಅಂಕದಲ್ಲಿ ಈ ಲಕ್ಷ್ಮೀನಾರಾಯಣರದ್ದೇ ಗಾಯನವಿದೆ. ಅವರು ಪೂರ್ಣ ಶಿಖರದಲ್ಲಿರುತ್ತಾರೆ. ನಂತರ ಅಲ್ಪ ಸ್ವಲ್ಪ ಕಡಿಮೆ. ಹೊಸ ಜಗತ್ತಿಗೆಯೇ ಸುಖದ ಶಿಖರವೆನ್ನಲಾಗುತ್ತದೆ. ಅಲ್ಲಿ ಯಾವುದೇ ಮೈಲಿಗೆ ವಸ್ತು ಇರುವುದಿಲ್ಲ. ಈ ರೀತಿಯ ಮಣ್ಣೂ ಇರುವುದಿಲ್ಲ. ಮನೆಗಳನ್ನು ಕೆಡಿಸುವಂತಹ ಗಾಳಿ ಅಲ್ಲಿ ಬೀಸುವುದಿಲ್ಲ. ಸ್ವರ್ಗದ್ದಂತೂ ಬಹಳ ಮಹಿಮೆ ಇದೆ. ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಲಕ್ಷ್ಮೀನಾರಾಯಣರು ಎಷ್ಟು ಶ್ರೇಷ್ಠರಾಗಿದ್ದಾರೆ. ಅವರನ್ನು ನೋಡುತ್ತಿದ್ದಂತೆಯೇ ಹೃದಯ ಖುಷಿಯಾಗುತ್ತದೆ. ಮುಂದೆ ಸಾಗುತ್ತಾ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತಿರುತ್ತದೆ. ಶುರುವಿನಲ್ಲಿ ಎಷ್ಟು ಸಾಕ್ಷಾತ್ಕಾರವಾಗುತ್ತಿತ್ತು. ಬಾಬಾ ಅವರು ಎಷ್ಟು ಹೊಳಪನ್ನು ತೋರಿಸಿದ್ದರು. ಕಿರೀಟ ಇತ್ಯಾದಿಯನ್ನು ಧರಿಸಿಕೊಂಡು ಬರುತ್ತಿದ್ದರು. ಆ ವಸ್ತುಗಳಂತೂ ಇಲ್ಲಿ ಸಿಗಲು ಸಾಧ್ಯವಿಲ್ಲ. ಬಾಬಾ ಅಂತೂ ಒಡವೆ ವ್ಯಾಪಾರಿಯಾಗಿದ್ದಾರೆ. ಮೊದಲು ಯಾವುದು ಐವತ್ತು ರೂಪಾಯಿಯಲ್ಲಿ ಮಣಿ ತೆಗೆದುಕೊಳ್ಳುತ್ತಿದ್ದರು, ಅದು ಈಗ ಐವತ್ತು ಲಕ್ಷಕ್ಕೂ ಸಿಗುವುದಿಲ್ಲ. ನೀವು ಸ್ವರ್ಗಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೀರ. ಅಲ್ಲಿ ಅಪಾರ ಸುಖವಿದೆ. ತಂದೆ ಎಷ್ಟೋ ಓದಿಸುತ್ತಾರೆ, ಆದರೆ ಮಕ್ಕಳಲ್ಲಿ ಹಗಲು ರಾತ್ರಿಯ ಅಂತರವಾಗುತ್ತದೆ. ರಾಜಾರಾಣಿಯಲ್ಲಿ, ದಾಸದಾಸಿಯರಲ್ಲಿ ಯಾರು ಚೆನ್ನಾಗಿ ಓದುತ್ತಾರೆ ಮತ್ತು ಓದಿಸುತ್ತಾರೆ ಅವರು ಬಚ್ಚಿಟ್ಟುಕೊಂಡಿರಲು ಸಾಧ್ಯವಿಲ್ಲ. ಬಾಬಾ, ನಾವು ಇಂತಹ ಜಾಗಕ್ಕೆ ಹೋಗಿ ಸರ್ವಿಸ್ ಮಾಡುತ್ತೇವೆ ಎಂದು ತಕ್ಷಣ ಹೇಳುತ್ತಾರೆ. ಸರ್ವಿಸ್ ಅಂತೂ ಬೇಕಾದಷ್ಟು ಇದೆ. ನೀವು ಈ ಕಾಡನ್ನು ಮಂದಿರ ಮಾಡಬೇಕು. ತುಂಡು ರೊಟ್ಟಿ ತಿಂದರೂ ಇಲ್ಲ ತಿನ್ನಲಿಲ್ಲ, ಇವರು ಸರ್ವಿಸ್ನಲ್ಲಿ ಓಡಿದರು. ವ್ಯಾಪಾರಿ ಜನರು ಹಾಗೆ ಮಾಡುತ್ತಾರೆ. ಒಳ್ಳೆಯ ಗ್ರಾಹಕರು ಬಂದರೆ ತಿಂದರೂ ತಿನ್ನದಿದ್ದರೂ ಓಡುತ್ತಾರೆ. ಹಣ ಸಂಪಾದನೆ ಮಾಡುವ ಆಸಕ್ತಿ ಇರುತ್ತದೆ. ಇದಂತೂ ಪಾರಲೌಕಿಕ ತಂದೆಯಿಂದ ಅಪಾರ ಹಣ ಸಿಗುತ್ತದೆ. ಭಲೆ ಸ್ವಲ್ಪ ಸಮಯವಿದೆ, ಆದರೆ ನಾಳೆ ಶರೀರ ಬಿಟ್ಟರೆ ಯಾವುದೇ ಭರವಸೆ ಇಲ್ಲ. ವಿನಾಶವಂತೂ ಆಗಲೇಬೇಕು. ನಿಮಗಾಗಿ ಅಂತೂ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ನಿಮ್ಮ ಖುಷಿಗೆ ಮಿತಿಯಿಲ್ಲ. ನಿಮಗೆ ಅನಂತ ಖುಷಿಯಾಗಬೇಕು. ನೀವು ಅನೇಕರ ಕಲ್ಯಾಣ ಮಾಡಬೇಕು. ಕೊನೆಗೆ ಕರ್ಮಾತೀತ ಸ್ಥಿತಿಯಾಗಬೇಕು. ನೀವು ನೆನಪು ಮಾಡುತ್ತಾ ಮಾಡುತ್ತಾ ಶರೀರಿಯಾಗತ್ತೀರ. ಆಗ ಶ್ರಮವಿಲ್ಲದೆಯೇ ಹಾರುತ್ತೀರ. ಇದು ದೊಡ್ಡ ಶ್ರಮವಾಗಿದೆ. ಕೆಲವರಂತೂ ಬಹಳ ಸರ್ವಿಸ್ ಮಾಡುತ್ತಾರೆ. ಇಡೀ ದಿನ ಮ್ಯೂಸಿಯಂನಲ್ಲಿ ತಿಳಿಸುವುದರಲ್ಲಿ ನಿಂತಿರುತ್ತಾರೆ. ಹಗಲು ರಾತ್ರಿ ಸರ್ವಿಸ್ನಲ್ಲಿ ತತ್ಪರರಾಗಿದ್ದಾರೆ. ನೂರಾರು ಮ್ಯೂಸಿಯಂ ತೆರೆಯುತ್ತವೆ. ಲಕ್ಷಾಂತರ ಜನರು ನಿಮ್ಮ ಬಳಿ ಬರುತ್ತಾರೆ. ನಿಮಗೆ ಪುರುಸೊತ್ತು ಸಿಗುವುದಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ನಿಮ್ಮ ಈ ಅವಿನಾಶಿ ಜ್ಞಾನರತ್ನಗಳ ಅಂಗಡಿಗಳು ತೆರೆಯುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಜ್ಞಾನದ ಧಾರಣೆ ಮಾಡುವುದಕ್ಕಾಗಿ ಮೊದಲು ತನ್ನ ಬುದ್ಧಿಯನ್ನು ಸುವರ್ಣ ಯುಗದ್ದನ್ನಾಗಿ ಮಾಡಿಕೊಳ್ಳಿ. ತಂದೆಯ ನೆನಪಿನ ಹೊರತಾಗಿ ಮತ್ಯಾವುದೇ ವಸ್ತುವಿನಲ್ಲಿ ಮಮತ್ವವಿರಬಾರದು. ಎರಡನೆಯದು, ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಮನೆಗೆ ಹೋಗುವುದಕ್ಕಾಗಿ ಅಶರೀರಿಯಾಗುವ ಅಭ್ಯಾಸ ಮಾಡಿ. ಯಾರಿಗೂ ದುಃಖವಂತೂ ಕೊಡುವುದಿಲ್ಲವೇ? ತಂದೆ ಸಮಾನ ಮಧುರವಾಗಿದ್ದೇನೆಯೇ ಎಂದು ತನ್ನ ನಡವಳಿಕೆಯನ್ನು ಸಹ ನೋಡಿಕೊಳ್ಳಿ. ವರದಾನ: ಸಹನಾ ಶಕ್ತಿಯ ಧಾರಣೆಯ ಮೂಲಕ ಸತ್ಯತೆಯನ್ನು ತನ್ನದಾಗಿಸಿಕೊಳ್ಳುವಂತಹ ಸದಾಕಾಲದ ವಿಜಯೀ ಭವ. ಸಹನಾ ಶಕ್ತಿಯ ಧಾರಣೆಯ ಮೂಲಕ ಸತ್ಯತೆಯನ್ನು ತನ್ನದಾಗಿಸಿಕೊಳ್ಳುವಂತಹ ಸದಾಕಾಲದ ವಿಜಯೀ ಭವ. ಇತ್ತೀಚೆಗೆ ಸತ್ಯ ಜನರದ್ದು ನಡೆಯುವುದೇ ಕಷ್ಟವಾಗಿದೆ. ಸುಳ್ಳು ಹೇಳಲೇಬೇಕಾಗುತ್ತದೆ ಎಂದು ಜಗತ್ತಿನವರು ಹೇಳುತ್ತಾರೆ. ಕೆಲವು ಬ್ರಾಹ್ಮಣ ಆತ್ಮಗಳೂ ಸಹ ಕೆಲವೆಡೆಯಲ್ಲಿ ಚತುರತೆಯಿಂದಂತೂ ನಡೆಯಲೇಬೇಕಾಗುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಬ್ರಹ್ಮ ತಂದೆಯನ್ನು ನೋಡಿದಿರಿ. ಸತ್ಯತೆ ಮತ್ತು ಪವಿತ್ರತೆಗಾಗಿ ಎಷ್ಟು ವಿರೋಧವಾದರೂ ಸಹ ಗಾಬರಿಯಾಗಲಿಲ್ಲ. ಸತ್ಯತೆಗಾಗಿ ಸಹನಾ ಶಕ್ತಿಯ ಅವಶ್ಯಕತೆ ಇರುತ್ತದೆ. ಸಹನೆ ಮಾಡಿಕೊಳ್ಳಬೇಕಾಗುತ್ತದೆ, ಬಾಗಬೇಕಾಗುತ್ತದೆ, ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಆದರೆ ಅದು ಸೋಲಲ್ಲ, ಸದಾಕಾಲದ ವಿಜಯವಾಗಿದೆ. ಸ್ಲೋಗನ್: ಪ್ರಸನ್ನರಾಗಿರುವುದು ಮತ್ತು ಪ್ರಸನ್ನ ಮಾಡುವುದು ಆಶೀರ್ವಾದಗಳನ್ನು ಕೊಡುವುದು ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದಾಗಿದೆ. ಪ್ರಸನ್ನರಾಗಿರುವುದು ಮತ್ತು ಪ್ರಸನ್ನ ಮಾಡುವುದು ಆಶೀರ್ವಾದಗಳನ್ನು ಕೊಡುವುದು ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುವುದಾಗಿದೆ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ನನಗಂತೂ ಒಬ್ಬ ಬಾಬಾ ಮತ್ತು ನನ್ನದೆಲ್ಲವೂ ಈ ಒಂದು ನನ್ನದರಲ್ಲಿ ಸಮಾವೇಶವಾಗಬೇಕು. ಎಲ್ಲಿ ಬೇಕೋ, ಹೇಗೆ ಬೇಕೋ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಮನಸ್ಸು ಏಕಾಗ್ರವಾಗಲಿ. ಇದಕ್ಕೆ ಮನಸ್ಸು ವಶದಲ್ಲಿರುವುದು ಎಂದು ಹೇಳಲಾಗುತ್ತದೆ. ಈ ಏಕಾಗ್ರತೆ ಅಂದರೆ ಏಕರಸ ಸ್ವೀಟ್ ಸೈಲೆನ್ಸ್ನ ಸ್ಥಿತಿಯ ಮೂಲಕ ಸಹಜವಾಗಿ ಡಬಲ್ ಲೈಟ್ ಫರಿಷ್ಠಾ ಸ್ವರೂಪದ ಅನುಭೂತಿಯಾಗುತ್ತದೆ.
ಓಂ ಶಾಂತಿ.